ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಬಸವ ಭೂಮಿ Basava Kalyanದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ನಾನು ಇಷ್ಟೊಂದು ವಚನಗಳನ್ನು ಯಾಕೆ ಹೇಳಬೇಕನ್ನಿಸ್ತಾ ಇದೆ ಅಂದರೆ, ಈ ದೇಶದಲ್ಲಿ ಜನಮನಕ್ಕೆ ಒಂದು ದೇವರು, ಧರ್ಮ, ಅದು ಇದು ವಿಚಾರ ಆಚಾರ ಏನೆಲ್ಲ ಸುಳ್ಳ ಗೊಳ್ಳ ಹೊಳ್ಳ ಪಳ್ಳ ಜನಕ್ಕೆ ಒಂಥರ ಅಜ್ಞಾನದ ಕಸವನ್ನು ಹಾಕ್ತಕ್ಕಂಥದ್ದನ್ನು ಕಂಡು ಬಸವಾದಿ ಶರಣರ ವಚನಗಳನ್ನು ಓದಿದ ಬಳಿಕ ಎಷ್ಟೊಂದು ಮೋಸ ಮಾಡ್ತಾ ಇದ್ದಾರಲ್ಲಪ್ಪ ಈ ಜನಕ್ಕೆ. ಎಲ್ಲರನ್ನ ಕೂಡಿ ಬದುಕಲು ಕಲಿಸಿದ ಮಹಾತ್ಮ ಬಸವಣ್ಣನವರ Anubhava mantapದ ವಚನಗಳು ಇದ್ದರೆ ಒಂದು ಕಡೆ, ಇನ್ನೊಂದು ಕಡೆ ಈ ವಿಚಾರಗಳನ್ನು ಮರೆಮಾಚತಕ್ಕಂಥದ್ದು, ಬೇರೆ ಬೇರೆ ಏನದಲ್ಲ ಜನಕ್ಕೆ ಒಂದು ಅಜ್ಞಾನದ ಆಚರಣೆಗಳನ್ನ ಮಾಡೋದನ್ನು ಇನ್ನು ಗುಲಾಮರನ್ನಾಗಿಟ್ಕೊಂಡು ಅವರೆಲ್ಲರನ್ನ ಶೋಷಣೆ ಮಾಡ್ತಕ್ಕಂಥದ್ದು ಕಂಡು ನಮಗೆ ಪದೇ ಪದೇ ಶರಣರ ವಚನಗಳನ್ನು ನೆನಪಿಗೆ ಬರ್ತಾ ಇವೆ. ಇವಾಗ ಬಸವಣ್ಣನವರ ಒಂದು ವಚನ: ಹೊಲೆಗಂಡಲ್ಲದೆ ಪಿಂಡಕ್ಕೆ ನೆಲೆ ಆಶ್ರಯವಿಲ್ಲ, ಜಲ ಬಿಂದುವಿನ ವ್ಯವಹಾರ ಒಂದೇ, ಆಶೆ ಆಮಿಷ ಹರುಷ ವಿಷಯಾದಿಗಳು ಎಲ್ಲವೂ ಒಂದೇ, ಏನು ಮಾಡಿದರೇನು ಫಲ, ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿದವನು ಹಾರುವನಾದ, ಈ ಕರಣದಲ್ಲಿ ಜನಿಸಿದವರು ಉಂಟೇ ಈ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮ ದೇವ ಲಿಂಗ ಸ್ಥಳವನ್ನ ಲಿಂಗ ಸ್ಥಳವನ್ನ ಅರಿತವನೇ ಕುಲಜನು, ಅರಿತವನೇ ಕುಲಜನು. ಈ ಬಸವಣ್ಣನವರ ವಚನ ಇವತ್ತ ದೇಶದಲ್ಲಿ ಏನೆಲ್ಲ ಕಾರ್ಯಕ್ರಮ ನಡೀತಾ ಇವೆ, ಅಲ್ಲಿ ಸಾಧುರು ಸಂತರು ಅವರು ಇವರು ಭಾಳ ತ್ಯಾಗಿಗಳು ಅಂಥೇಳಿ ಜನಕ್ಕೆ ಒಂಥರ ತಲೆಯಲ್ಲಿ ಹಾಕ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಆದರೆ ಈ ಪ್ರಕೃತಿಯಲ್ಲಿ ಒಂದು ಗಿಡ ಮರ ಪ್ರಾಣಿ ಪಕ್ಷಿಗಳು ಯಾವೂ ಕೂಡ ಸನ್ಯಾಸಿನೇ ಇಲ್ಲ. ಅವು ಗಿಡ ಮರಗಳು ಸಹಿತ ಹೂ ಬಿಟ್ಟು ಮೊಗ್ಗೆಯಾಗಿ ಹೂ ಬಿಟ್ಟು ಕಾಯಾಗಿ ಹಣ್ಣಾಗಿ ಮತ್ತೆ ಆ ಬೀಜದಲ್ಲಿ ಮರವಿರುತ್ತದೆ. ಆ ಬೀಜ ಮತ್ತೊಂದು ಬೇರೆ ಭೂಮಿಯಲ್ಲಿ ಹಾಕಿ ನೋಡಿ, ನೀರು ಹಾಕಿ ಬಿಡಿ, ಅದು ಮರ ಆಗುತ್ತಿಲ್ಲ. ಹಾಗೆಯೇ ಈ ಸನ್ಯಾಸಿ ಇದ್ದವರು ಬಹಳ ದೊಡ್ಡವರು, ಸಂಸಾರದಾಗಿದ್ದವರು, ಅವರೊಂಥರ ಬೇರೆ ಏನು ಈ ದೇಶದಾಗ ಒಂದು ಗೊಂದಲಮಯ ಮಾಡಿಟ್ಟರಲ್ಲ, ಇದಕ್ಕೆಲ್ಲ ಈ ವಚನವೇ ಉತ್ತರ ಕೊಡುತ್ತದೆ. ಈ ಹೊಲೆಗಂಡಲ್ಲದೆ ಪಿಂಡಕ್ಕೆ ನೆಲೆ ಆಶ್ರಯವಿಲ್ಲವೆಂದರೆ, ಒಂದು ದಂಪತಿಗಳು ಹೆಣ್ಣು ಮತ್ತು ಗಂಡು ಲಗ್ನವಾದ ಬಳಿಕ ಅವರು ಮುಂದಿನ ಜೀವನ, ಆ ಕುಟುಂಬ, ಅವರಿಗೆ ಮಕ್ಕಳು ಹುಟ್ಟಿಗೆ ಕಾರಣ ಏನು? ಯಾರು? ಅವರಿಬ್ಬರು ಒಂದಾಗ್ತಾರಲ್ಲ, ಅವಾಗ ಗಂಡ ಹೆಂಡತಿ ಒಂದಾದಾಗ ಅಲ್ಲಿ ಒಂದು ಮೂರ್ತಿ ಉತ್ಪತ್ತಿ ಆಗಿಬಿಡುತ್ತದೆ ತಾಯಿಯ ಗರ್ಭದಲ್ಲಿ. ಹಾಗೆಯೇ ಪ್ರಾಣಿ ಪಕ್ಷಿಗಳು ಕೂಡ ಒಂದೇ, ಎಲ್ಲ ಗಿಡ ಮರಗಳ ಸಹಿತ ಒಂದೇ. ಒಂಥರ ಗಿಡ ಮರಗಳದ್ದು ನೇಚರ್ ಅದ್ರ ಬೇರೆ ಇದ್ರೂ ಕೂಡ ಆ ಗಿಡ ಮರಗಳ ಕಾಯನ್ನು ಹಣ್ಣಾಗಿ ಅದು ಬೀಜ ಮತ್ತೊಂದು ಕಡೆ ಬಿದ್ದಾಗ ಅದನ್ನು ಅದು ಮರ ಆಗಲಾರದೆ ಬಿಡುತ್ತದನ. ಹಾಗೆಯೇ ಈ ಹೊಲೆಗಂಡಲ್ಲದೆ ಪಿಂಡಕ್ಕೆ ನೆಲೆ ಆಶ್ರಯವಿಲ್ಲ, ಜಲ ಬಿಂದುವಿನ ವ್ಯವಹಾರ ಒಂದೇ. ನೀರಿದೆ, ಬ್ರಹ್ಮಾಂಡದ ಮಳೆಯಿಂದ ನೀರು ಭೂಮಿ ಪಾತಾಳ. ಈ ನೀರು ಸ್ನಾನ ಮಾಡಲಿಕ್ಕೂ ಬರುತ್ತೆ, ಶೌಚಾಲಯಕ್ಕೂ ಬರುತ್ತೆ, ಅಡಿಗೆ ಮಾಡ್ಲಿಕ್ಕೂ ಬರುತ್ತೆ, ಹೊಲ ಗದ್ದೆಗಳಿಗೂ ಬರುತ್ತೆ. ಒಂದೇ ನೀರು ಒಂದೇ, ಆದರೆ ಎಲ್ಲ ಕೆಲಸಕ್ಕೆ ಬರುತ್ತೆ. ಜಲ ಬಿಂದುವಿನ ವ್ಯವಹಾರ ಒಂದೇ, ಆಶೆ ಆಮಿಷ ಹರುಷ ವಿಷಯಾದಿಗಳೆಲ್ಲ ಒಂದೇ. ಈ ಮನುಷ್ಯನ ಒಳಗಡೆ ಏನು ಕೆಟ್ಟ ಮನಸ್ಸಿಟ್ಕೊಂಡು ಈ ಜನರಿಗೇನು ದೇವರು ದಿಂಡ್ರು ಧರ್ಮ ಆ ಧರ್ಮ ಈ ಧರ್ಮ ಜನರ ಏನು ವಿಂಗಡಣೆ ಮಾಡ್ಯಾರಲ್ಲ, ಎಲ್ಲರಿಗೆ ಎಲ್ಲರನ್ನ ವಿಂಗಡಣೆ ಮಾಡಿ ಒಡೆದಾಳೋದು ಅಂತಾರೆ ಇದಕ್ಕೆ, ಒಡೆದಾಳೋದು. ಇವರೆಲ್ಲರೂ ಕೆಟ್ಟ ಆಸೆ ಇಟ್ಕೊಂಡೇ ಈ ಥರ ಮಾಡ್ತಾ ಇದ್ದಾರಲ್ಲ, ಇವರು ಎಲ್ಲರದು ಮನಸ್ಸು ಒಳ್ಳೇದಾಗಿರ್ತಿತ್ತಪ್ಪ ಅಂದರೆ ಹನ್ನೆರಡನೇ ಶತಮಾನದ ಶರಣರದ್ದು ಮನಸ್ಸು ಹೇಗಿತ್ತು ನೋಡಿ, ನೋಡಿ ಅವ್ರ ಇತಿಹಾಸ ನೋಡಿ. ಅವರೆಲ್ಲರೂ ಎಲ್ಲರನ್ನ ಒಂದುಗೂಡಿಸುವ ಕಾರ್ಯ ಮಾಡಿದ್ದರು. ಇತಿಹಾಸ ಇದೆ ಅಲ್ಲ, ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು. ಹಾಂ, ಹೆಣ್ಣು ಹೊನ್ನು ಮಣ್ಣು ಇದಕ್ಕಾಗಿ ಬಡ್ದಾಡ್ಯಾರ ಅವರು. ಅವರು ಬಡ್ದಾಡಿದ್ದು ಈ ಲೋಕ ಕಲ್ಯಾಣ, ಎಲ್ಲರಲ್ಲಿ ಒಬ್ಬನೇ ದೇವರಿದ್ದಾನೆ, ಈ ಸತ್ಯವನ್ನು ಹೇಳುವ ಸಲುವಾಗಿ ಅವರು ಬಸವ ಭೂಮಿಯಲ್ಲಿ ದೊಡ್ಡ ಹೋರಾಟವೇ ಆಗಿ ಹೋಗಿದೆ. ಅದಕ್ಕೆ ಕೊಂಡಿ ಮಂಚಣ್ಣ ವರ್ಗದವರು ಇಂತಹ ಸತ್ಯವನ್ನು ಅರಗಿಸಿಕೊಳ್ಳಲಾರದ ಸಲುವಾಗಿ ವಚನಗಳನ್ನು ಸುಡುವುದಾಗಲಿ, ಶರಣರಿಗೆ ತೊಂದರೆ ತೊಂದರೆ ಕೊಟ್ಟು ಹತ್ಯೆ ಮಾಡ್ತಕ್ಕಂಥ ಕಾರ್ಯ ಕೂಡ ನಡೆದು ಹೋಗಿದೆ. ಅದಕ್ಕೆ ಎಷ್ಟೋ ವಚನಗಳಿವೆ ಶರಣರದು.
ಇನ್ನೊಂದು ಬಸವಣ್ಣನವರ ವಚನ ಇದೆ. ಅಂದಿನ ಕಾಲದಲ್ಲಿ ಈ ಮನುವಾದಿಗಳು ಇನ್ನೂ ಕೂಡ ಅದೇ ರೀತಿ ಅದೇ ದಿನಗಳು ತರಬೇಕಂತೇಳಿ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಅವತ್ತು ಬಸವಣ್ಣನವರು ಹೇಳ್ತಾರೆ ಈ ಜನಕ್ಕೆ, ಎನಿ ಶನೀಶಂದರೆ ನಾನು ಧೃತಿಗೆಡನಯ್ಯ, ಎಲು ದುರಿದು ನರ ಹರಿದು ಕರಳು ಕುಪ್ಪಳಿಸಿದೊಡೆ ನಾನು ಧೃತಿಗೆಡನಯ್ಯ, ಶಿರ ಹರಿದು ಅಟ್ಟೆ ಅಟ್ಟಿ ನೆಲಕ್ಕೆ ಬಿದ್ದರೆ ಈ ನಾಲಿಗೆ ಕೂಡಲ ಸಂಗ ನಿನಗೇ ಶರಣೆನ್ನುತ್ತಿದ್ದಿತಯ್ಯ, ನಿನಗೇ ಶರಣೆನ್ನುತ್ತಿದ್ದಿತಯ್ಯ. ನೋಡಿದ್ರ ನಮ್ಮ ಶರಣರ ಕ್ರಾಂತಿ ಹೇಗಿದೆ. ಈ ಎಷ್ಟೇ ತೊಂದರೆ ಕೊಟ್ಟರು ಕೂಡ ಸತ್ಯದ ವಿರೋಧವಾಗಿ ಇವರೆಲ್ಲರನ್ನು ಎದುರಿಸ್ತಕ್ಕಂಥ ಒಂದು ಶಕ್ತಿ ನಮ್ಮ ಶರಣರು ವಚನಗಳಲ್ಲಿ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತ ಈ ಸುಳ್ಳು ಗೊಳ್ಳು ಹೊಳ್ಳು ಪಳ್ಳು ಹಲವು ದೈವಗಳ ಎಂಜಲ ತಿಂಬುದನ್ನು ಬಿಟ್ಟು ಒಬ್ಬ ದೇವನಿಗೆ ಎಲ್ಲರೂ ಶರಣಾಗಬೇಕೆಂದರೆ ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ, ಹಣೆಯ ಮೇಲೆ ವಿಭೂತಿ ರುದ್ರಾಕ್ಷಿ ಮತ್ತು Anubhava mantapa, ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು ಸ್ಥಾಪನೆ ಆಗಲಿ. ಅದು ಸರ್ಕಾರದ ಕಡೆಯಿಂದ ನಾವು ಪಡೆದುಕೊಳ್ಳಬೇಕು. ಅಲ್ಲಿ ಪ್ರತಿನಿತ್ಯ ಸಾಯಂಕಾಲ ಧ್ಯಾನ, ಪ್ರಾರ್ಥನೆ, ವಚನಗಳ ಚಿಂತನೆ ಮಾಡಿದ್ದೇ ಆದರೆ ನಿಜಕ್ಕೂ ಈ ಹೊರಗಿನ ಆಡಂಬರದ ಈ ಸುಳ್ಳು ಗೊಳ್ಳು ಹೊಳ್ಳು ಪಳ್ಳು ದೈವಗಳಿಗೆ ಧಿಕ್ಕರಿಸಿ ಒಬ್ಬ ದೇವನಿಗೆ ನಾವೆಲ್ಲರೂ ಶರಣಾಗೋಣ. ಆ ದಿನಗಳು ಆದಷ್ಟು ಬೇಗ ನಮ್ಮ ಭಾರತೀಯರಿಗೆ ಆಗಲಿ ಎಂದು ವಿನಂತಿಸಿಕೊಳ್ತಾ ತಮ್ಮೆಲ್ಲರಿಗೂ ಈ ಬಸವಣ್ಣನವರ ವಚನ ಸರಿ ಎನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ನಾವು ಹುಟ್ಟಿ ಬಂದಿದ್ದೇ ತಪ್ಪಿದೆ. ನಾವು ಈ ಭೂಮಿಗೆ ಹುಟ್ಟಿ ಬರ್ತಾ ಇದ್ದಿಲ್ಲ ಅಂದ್ರೆ ಇವೆಲ್ಲ ನೋಡ್ಲಿಕ್ಕಾಗ್ತಾ ಇರಲಿಲ್ಲ. ಈಗ ಬಂದಿದ್ದೇವೆ, ಏನೇ ತಪ್ಪಾದರೂ ನಾವು ಶರಣರ ವಚನಗಳ ಮೂಲಕ ತಿದ್ದಿಕೊಂಡು ಮತ್ತೆ ಆರೋಗ್ಯವಂತ ಶರೀರವನ್ನು ಇಟ್ಟುಕೊಳ್ಳೋಣ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಆಗಲಿ. ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ನಮ್ಮ ಶರಣರ ವಚನಗಳ ಜೀವನದಲ್ಲಿ ಸ್ವಲ್ಪ ಸ್ವಲ್ಪ ಅದರ ಅಳವಡಿಸಿಕೊಂಡು ಬದುಕೋಣ ಎಂದು ಹೇಳುತ್ತಾ, ಕೊನೆಯದಾಗಿ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.